ಅಲ್ಲ ಕಂಡೆ ಮಗ, ಅಲ್ಲ ನಾನೇನು ಅವ್ರ ಅನ್ನ ಕಿತ್ಕೊತಿದ್ನ ಗುರ್ಸಟ್ಟಿಗೆ? ಉಣು ಬೇಡ ಅಂದಿದ್ದು, ತಿನ್ಬೇಡ ಅಂದಿದ್ನ ನಾನು. ಅಷ್ಟು ಬಗೆಯಿಂದ ಕರೆಯಕ್ಕೆ ಹೋದಾಗ ಬರ್ದೋದಳು. ಹಾಂ, ಇವಳನ್ನ ದೊಡ್ಡವನೇ ಬಂದು ಕರಿಬೇಕಾಗಿತ್ತ? ನಿಮ್ಮ ನಿಮ್ಮ ದೊಡ್ಡವನೇ ಬಂದು ಕರಿಬೇಕಾಗಿತ್ತು. ದೊಡ್ಡ ಮಿನಿಸ್ಟ್ ಕಿತ್ತಿ ಅಲ್ವಾ? ಒಕ್ಕಡಿಂದ ಎಲ್ಲರೂ ಕಾಲ್ ಕಟ್ಟಬೇಕಾಗಿತ್ತು ಲೋಪರ್ ಮುಂಡೆಗೆ. ಈಗ ಬಂದಿದ್ದಾಳಂತ ನೋಡು. ಎಲ್ಲ ನಾನು ಓಲಿ ಅಂತ ಕಾಯ್ಕೊಂಡು ಕೂತಿದ್ಲೇನೋ, ಹೋಗೋಳಂತ ಗೊತ್ತಾಯ್ತಲ್ಲ, ಬಂದವಳು ಮಳ್ಳಿ ಹಂಗೆ. ನಾನೇನು ಏನು ಮಾಡ್ತಿದ್ದೆ? ಅವ್ರು ಇಟ್ಕತ್ಕತ್ತಿದ್ನ, ಅವ್ರ ಬಟ್ಟೆ ಕಿತ್ಕತ್ತಿದ್ನ? ಏನು ಅವ್ರು ಕೊಡ್ಬಾರ್ದು ಕಿರುಕುಳ ಕೊಟ್ಟಿದ್ದೆ ನಾನು? ಏನು ಕೊಡ್ಬಾರ್ದು ವನವಾಸ ಕೊಟ್ಟಿದ್ದೆ ನಾನು? ಅವ್ವ ಆಯಿತು ಬಿಡವ, ಸುಮ್ಮನಿರವ. ಇಷ್ಟು ಇದು ಬಂದಿಲ್ಲ ಬಂದಿಲ್ಲ ಅಂತ ಆಡ್ತೀವಿ, ಈಗ ಬಂದತ್ತಾನೆ ಸುಮ್ಮನಿರು. ಅದಕ್ಕೆ ಅಂಗಡಿಗೆ ಸುಮ್ಮನಿರೀಗ ಬಂದತ್ತಾನೆ, ಈಗ ಚೆನ್ನಾಗಿರ್ಲಿ ಸುಮ್ಮನಿರವ. ಇದಕ್ಕೆ ಅಂಗಡಿ ನಾನು ನಾನು ಹೇಳೋದು ಅವಳು ಬಂದಿರೋದಕ್ಕೆ ನಂಗೇನು ಹೊಟ್ಟೋರಿಕ್ಕಿಲ್ಲ ಮಗ. ಯಾಕೆ ನಾನು ಕರೆದಾಗ ಬರ್ಲಿಲ್ಲ? ನಾನು ಇರೋಗಂಟ ಅವಳು ಮನೆ ಒಳಗೆ ಕಾಲಕ್ಕೆ ನೀವಲ್ಲ ಏನೋ ಹೇಳಿದ್ಲೇನ ಕಣೆ ಮಗ, ಹೇಳಿದ್ಲೇನೋ ನಿಮ್ಮ ಊರಾಗಂಟ ನಾನು ಮನೆ ಒಳಗೆ ಕಾಲಕ್ಕಿಲ್ಲ ಅಂತ ಏನೋ ಹೇಳ್ಬಿಟ್ಟವಳೆ. ಅದಕ್ಕೆ ಇವನು ಇನ್ನು ನಾನು ಓಲಿ ಅಂದ್ಬಿಟ್ಟು ಮತ್ತಕೊಂಡು ನಿಂತಿದ್ದ. ಹೋದ್ರೆ ಸರಿ, ಇಲ್ಲ ಕಾತ್ರಸಾಕ್ತೀನಿ ಅಂತ. ಈ ನನ್ನ ಮಗನ ಕೈ ಕಾತ್ರಸ್ಕೊಂಡು ನಾನು ಅಲ್ಲಿ ಇರಬೇಕಾಗಿತ್ತು ಅಲ್ವಾ? ಆಯಿತು ಸುಮ್ಮನಿರವ, ಸಿಕ್ಕಿಲ್ಲ ನೀ ಏನು ಮಾಡಿ ಸುಮ್ಮನಿರು. ಕುಡಿದ್ಬಿಟ್ಟಂಗೆ ಆಡವನೆ. ಏನು ಸುಮ್ಮನಿದ್ದರು ಮಗ? ಅವೆಲ್ಲ ನನಗೆ ಗೊತ್ತಿಲ್ಲ. ಮರುವಾದಿಂದ ನನಗೆ ವಾಲೆ ಬಿಡ್ಸ್ಕೊಡೋನು. ಕೊಟ್ಟರ ದುಡ್ಡ ಇನ್ನೇನು ಮಾಡಬೇಕಾಗಿತ್ತು? ಸುಮ್ಮ ಕುತ್ಕೊ. ಇದಕ್ಕೆ ಗಾಡಿಗೆ ನೀನು ಈಗ ದುಡ್ಡ ಕೊಡಬೇಕಾಗಿರೋದ ನೀನು ಕೊಟ್ಟೆ ತಾನೇ ಬಿಡು. ಸೋಬಿತಂಗೆ ಕೊಡಿ ಅಂತ ಅಂದ್ರೆ ಆಯಿತು. ನೇ ಅವಳು ಅವ್ರಿಗೆ ಸೋಬಿತಂಗೆ ಅವ್ರು ಕೊಟ್ಟರೆ ಎಷ್ಟು ಬಿಟ್ರೆ ಎಷ್ಟು ನಾನು ಕೊಡಕ್ಕೆ ಹೋಯ್ತಿದ್ನಾ? ನಾನೇ ಕೊಡಕ್ಕೆ ಹೋಗನೆ. ಬೇಕಾದವ್ನು ಕೊಡ್ಲೇಳವನು. ಅವಳ ಮಗಳು ಅಳಿ ಅಳಿ ಮೈಯ ಮಗಳಿಗೆ ಏನು ಒಂದು ಬೇಡ್ದು ಅಂದ್ರೆ ಕೊಡಬೇಕು. ಯಾರು ಇಸ್ಕೊಳಕ್ಕೆ ಕೇಳಿದವ್ರು ಅವನ್ನ ಬಂದು ಇಲ್ಲಿ ಗಂಟ ಅವನು ಸುಳ್ಳು ಹೇಳ್ಬಿಟ್ಟು ಇಸ್ಕೋ ಅಂತ ಹೇಳಿದ್ರೆ, ಈಗ ಅಳಿ ಮೈಯ ಕೇಳಿದಾಗ ತ ಹೋಗಿ ಇಸ್ಕೊಬರೋ ನಿಮ್ಮ ಅಜ್ಜಿ ತಗೊಂಡಾಗ ಹೇಳ್ತೀನಿ, ನಿಮ್ಮ ಅಪ್ಪನ ಸಾಲನೇ ಕಣ ನಾನು ತೀರ್ಸಿರೋದು, ಹೋಗಿ ಇಸ್ಕೋಗು ಅಂತೀನಿ. ನಾನು ಕೇಳಕ್ಕೆ ಬಂದಾಳ ಅನ್ನಕದ ನೀನು ಇಸ್ಕೊಬಿಟ್ಟು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಣವ, ಚೆನ್ನಾಗಿ ಮಾತಾಡ್ತೀಯ. ಇವತ್ತು ನಮ್ಗೆ ಎಷ್ಟು ನೋವಿದದು, ನಮ್ಗೆ ಎಷ್ಟು ನೋವಿದದು. ಅದು ಹೆಂಗೆ ಇವ್ನು ಕರ್ಕೊ ಬಂದ ಇವನು? ಅವಳು ಹೆಂಗೆ ಬಂದ್ಲು ಗುರ್ಸಟಿ, ಅವಳು ಲೋಪರ್ ಗುರ್ಸಟಿ. ಪಾನಿಪುರಿ ತಂದು ನುಂಗಿಸ್ತೀನಂತೆ ಕಣವ. ಏನು ಮೆತ್ತಗದ್ರ ಬಾಯಿ ಚಿಕ್ಕದಾಗೆ ಬಿಡ್ತಾಳಲ್ಲ, ಅದಕ್ಕೆ ನುಂಗ್ಲಿ ಅಂದ್ಬಿಟ್ಟು ಪಾನಿಪುರಿ ನುಂಗಿಸ್ತೀನಂತೆ. ಯಾರಂಗಂದರು? ಸಾವಿತ್ರಕ್ಕಂಗಂತೂ ಸಾವಿತ್ರಕ್ಕ ಚೆನ್ನಾಗವ್ರೆ, ಪಾನಿಪುರಿ ತಂದು ತಂದು ತಿನ್ನಿಸ್ತಿದ ಅಂತ ಹೇಳೋದು ಸಾವಿತ್ರಕ್ಕ. ಇವಳು ಪಾನಿಪುರಿ ತಿನ್ಬೇಕಲ್ಲ, ಸೋಕೆ ಮಾಡಬೇಕು. ಚೆಂಗ್ಳು ಉಟ್ ಚೆಂಗ್ಳು ಗುರ್ಸಟಿ ಕಣ್ಮಗ, ಉಟ್ ಚೆಂಗ್ಳು ಹೊಸ ಚೆಂಗ್ಳಲ್ಲ ಅವಳು, ಉಟ್ ಚೆಂಗ್ಳು. ಅಯ್ಯಪ್ಪ, ಅವಳಂತ ಚೆಂಗ್ಳ ನಾನು ಎಲ್ಲೂ ನೋಡಿಲ್ಲ, ಎಲ್ಲೂ ನೋಡಿಲ್ಲ. ಅಲ್ಲ ಇವನು ಎತ್ತೋಬಂದು ಹೆಂಗಾರ ಅಲ್ಲಿ ನಾನು ಹೇಳ್ತೀನಿ ಮಗ, ಒಂದು ಸತಿನೂ ನಾನು ಹೋದ್ನಲ್ಲ ಹಿಂಗೆ ಜೈಲ್ಗೆ ಹಾಕ್ಬಿಟ್ರು ಅಂದ್ಬಿಟ್ಟು ಹೊತ್ಕೊ ಹೋದೆ ಕಣೆ. ಆ ಗಂಟೆಲಿ ಎತ್ಬಿಟ್ಟೆ, ಮಾದೇವ ಹಿಂಗೆ ಇಡ್ಸ್ಬಿಟ್ಟ. ಬಾ ಮೊದಲು ಬಿಡ್ಸ್ಕೊಬರದ ನನ್ನ ಮಗನ ಬಾ ಅಂತಂದರೆ ಅವ್ವು ಅಂತಾಳೆ, ಅವಳು ಒಂಥರ ದಿಮಾಕು. ಹಿಡ್ಕೊಳ್ಳೇಳು, ಯಾರು ತಿಡ್ಕಿಟ್ಕೊಂಡಿದ್ದಾರು ಕೂಡಾಕೊಳ್ಳೇಳು, ಬುಡ್ದನೆ ಇರ್ಲೇಳು, ಹಂಗೆ ಹಿಂಗೆ ಅನ್ಕೊಂಡು ಅವಳು ಹಂಗಂದು ಇವಳು ಹಿಡ್ಕೊಂಡು ಹೋಗ್ಲಿ. ಈ ಸಾಯಿ ಜೈಲಲ್ಲಿ ಸಾಯಿ ಗಂಟು ಅಲ್ಲೇ ಇರಲಿ, ಅವ್ರು ಬರೋದೇ ಬೇಡ ಅಂದ್ಲ. ಈಗ ಯಾಕೆ ಉಣ್ಣಾಕಿಸ್ಕೊಂಡ್ಲ ನನ್ನ ಮಗಂತ ಪಾನಿಪುರಿ ಯಾಕೆ ತೆಗೆಸ್ಕೊಂತಿದ್ಲು? ಬೇಡ ಕಣಪ್ಪ, ನಿನ್ನ ಸವಾಸ ನನಗೆ ಏನು ಬೇಕಾಗಿತ್ತು, ಯಾಕೆ ಬಂದ್ಲು? ನಾವು ಕರೆಯಕ್ಕೆ ಹೋದಾಗ ನಾನು ಫೋನ್ ಮಾಡಿದ್ರೆ ಅವತ್ತು ಬರೋಕಿಲ್ಲ, ನಾನು ಬಿಲ್ಕುಲ್ ನಾನು ಸಾಯಿ ಗಂಟು ನಾನು ಬರೋಕಿಲ್ಲ ಅಂದಳು. ನಾನು ಕರ್ದು ಇತ್ತಾಗ ಬಂದ ತಕ್ಷಣ ಬಂದ್ಲು ಅಂದರೆ ನನ್ನಿಂದ ಅವಳು ಸಂಕಟ ಆಗಿತ್ತಾ? ನಾನೇನು ಆಳ್ತು ಕೊಡ್ತಿದ್ನ? ನಾನೇನಾದ್ರು ಅವಳಿಗೆ ತೊಂದರೆ ಕೊಟ್ಟಿದ್ದಾನ? ನಾನೇನು ತೊಂದರೆ ಕೊಟ್ಟಿದ್ದಾನು? ಆ ಈಗ ಯಾಕೆ ಬಂದ್ಲು? ಯಾರ ಅಪ್ಪಂದದೆ ಅಂತ ಬಂದ್ಲು ಅಲ್ಲಿಗೆ? ಯಾರ ಅಪ್ಪಂದದೆ ಅಂತ ಬಂದಿದ್ದಾಳು ಅಲ್ಲಿಗೆ? ಯಾವ ಮಕ ಹೊತ್ಕೊ ಬಂದ್ಲು ಅವಳು? ಬರೋಕಿಲ್ಲ ಅಂತ ಒಂದು ಗುರ್ಸಟ್ಟಿ ನಾನು ಇತ್ತಾಗ ಬಂದ ತಕ್ಷಣ ಅದು ಹೆಂಗೆ ಬಂದ್ಲು? ಏ ಇವಳೇ ಹೇಳ್ಕೊಟ್ಟಾಳೆ, ಇವಳೇ ಹೇಳ್ಕೊಟ್ಟಿರೋದು, ಯಾರು ಹೇಳ್ಕೊಟ್ಟಿಲ್ಲ, ಇವಳೇ ಹೇಳ್ಕೊಟ್ಟಿರೋದು ಇದನ್ನ.
ಹಾಂ, ಜಗಳಕ್ಕೆ ಬೀಳು, ಓಡ್ಸು ನಿಮ್ಮ ಅವ್ವನ ಓಡ್ಸ್ರು ಬತ್ತೀನಿ ಅಂತ ಹೇಳೋಳೆ. ಅದಕ್ಕೆ ಯಾವತ್ತೂ ಒಂದು ದಿವಸ ನನ್ನ ಮಗ ಒಂದು ಬಾ ಎತ್ತಿ ಒಂದು ಬೊಗ್ಲ ಬದಿತಿಲ್ಲ. ಮುತ್ತಕೊಂಡು ಕತ್ತರ್ಸಕ್ ಬಂದ ಅಂದರೆ ಹಾಂ ಹದಿನಾರು ಸತಿ ಫೋನ್ ಮಾಡಾನೆ ಬಾ ಬಾ ಅಂತ. ನಿಮ್ಮ ಅವ್ವ ನಾನು ಬರೋಕಿಲ್ಲ ಅಂತ ಅಂದವಳೆ. ಅದಕ್ಕೆ ನನ್ನ ಈ ಕೆಲಸ ಮಾಡಿ ಒಡೆ ಹೊಡೆದು ಬಡ್ದು ಕಳ್ಸಕ್ ನೋಡ್ದ ಕಣ್ಮಗ. ಅಯ್ಯೋ ಸುಮ್ ಕುತ್ಕೋತಾಗ ತಲೆನೋವು ಒತ್ತಾಗದ ಏನಂಗೆ ಮಾತಾಡಿ ನೀನು? ಏ ನೀನು ಸರಿ ಅತ್ತಾಗೆ ದೆಕ್ ತಲೆ ತಿಂದಿ ನೀನು ಸುಮ್ಮನಿರವತ್ತಾಗೆ. ಅದೇ ತಿನ್ನೋದಲ್ಲ ಕಣೆ, ನನ್ಗೆ ಎಷ್ಟನೇ ಮೈ ಕತ್ಕೊಂಡಂಗೆ ಆಯ್ಕಿಲ್ಲ. ಈ ಮುಂಡೆ ಮಗ ಜೈಲಿಗೆ ಹೋದಾಗ ಮೂರು ದಿವಸ ಉಣ್ಣಿಲ್ಲ ಕಣೆ ಮಗ, ನಾನು ಮೂರು ದಿವಸ ಊಟ ಉಣ್ಣಿಲ್ಲ. ನನ್ನ ಮಗ ಓದ್ನಲ್ಲ ನನ್ನ ಮಗ ಓದ್ನಲ್ಲ ಅಂತ ನಾನು ಕುರಿಗ ಕೂತ್ಕೊಂಡವಳು ನಾನು. ಈಗ ಎಡ್ತಿ ಇವ್ನಿಗೆ ಎಡ್ತೀನಿ ಹೆಚ್ಚಾಗೋದ್ಲು ನೋಡು. ಹಾಂ, ಬಂದು ಬಂದವಳು ತಾನೇ, ಬಂದು ನೆನೆ ದಿವ್ಸ ಬಂದವಳೆ. ಒಂದು ಫೋನ್ ಮಾಡೋಳ ಅತ್ತೆ, ಬಂದೀನಿ ಬನ್ನಿ ಬನ್ನಿ ಬಂದೀನಿ, ಇನ್ಮೇಲೆ ಚೆನ್ನಾಗಿರೋದ. ಯಾವ್ದಾರು ಒಂದು ಮಾತುಕತೆ, ಯಾವ್ದಾರು ಒಂದು ಮಾತು ಪತ್ನಿ ಅವಳು ಬಾಯಲ್ಲಿ ಅವಳು ಬಾಯಲ್ಲಿ ಹುಳ ಸುರಿಯ. ಗುಡ್ಸಟ್ಟಿಗೆ ಏನು ಮಾಡಿತಿಲ್ವಣೆ ನಾನು, ಅಲ್ಲಿ ಓಪರ್ ಮುಂಡೆಗೆ ಏನು ಮಾಡಿತಿಲ್ವಣೆ. ಅವನ್ನು ಮಗನು ದೂರ ಮಾಡಕ್ಕೆ ನಿಂತಳಲ್ಲಿ ಅಲ್ಲಿ ಓಪರ್ ಗುಡ್ಸಟ್ಟಿ. ಅವು ಮುಂಡೆ ಚಾಡಿ ಹೇಳ್ಕೊಟ್ಟಿದ್ದಾಳೆ ಲೋಪರ್ ಮುಂಡೆ. ಆ ಮುಂಡೆ ಮಾತು ಕಟ್ಕೊಂಡು ಚಾಡಿ ಮಾತಾ ಈ ಗುಡ್ಸಟ್ಟಿ ಆಡ್ತಾವಳೆ, ಆಡ್ಲಿ. ಈ ನನ್ನ ಮಗ ಒಬ್ಬ ಬಿಗಿಯಾಗಿದ್ದಿದ್ರೆ ಅವಳನ್ನ ಕಲಿಸ್ಬೋದಾಗಿತ್ತು. ಈ ನನ್ನ ಮಗನ ಜೋಲ್ ಸುತ್ತನಾಗ ಹೋಯ್ತಾನಲ್ಲ, ಈ ನನ್ನ ಮಗನೇ ಮನೆ ಹಾಳು ಮಾಡಕ್ ನಿಂತಾನಲ್ಲ.
ಲಾ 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 ಲಾ.
ಅವ್ವ ಅಣ್ಣ ಫೋನ್ ಮಾಡ್ತಾವನೆ ಕಣವ. ಮಕ್ ಬೆಂಕಿ ಕೈ ಎತ್ಬೇಡ ಫೋನ. ಏ ಸುಮ್ಕಿರೋದು ಏನು ಕೇಳ್ತೀನಿ ಅಲ್ಲ.
ಮಗ ಏನು ಮಾಡ್ತಿದೀವ?
ಏನಣ್ಣ ಕೂತಿದೆ ಕತೆ?
ಅವ್ವ ಇಲ್ಲ.
ನಿಮ್ಮವ್ವನೇ ಅಗದ್ ಬಿದ್ದೋದ್ಲಲ್ಲ ಅವತ್ತೆಯ, ಮುತ್ತಕೊಂಡು ನಿಂತಿದ್ದಲ್ಲ ಕತ್ತರ್ಸಾಕ್ತಲ್ಲ ನೀನು. ಅವತ್ತೇ ಸತ್ತೋದ್ಲು ನಿಮ್ಮವ್ವ. ಇವತ್ತೇನು ಕೇಳ್ತಾ ಇದೀನಿ ನೀನು? ಇವತ್ತೆಲ್ಲ ಕೇಳ್ತಾ ಇದೀನಿ ನಿಮ್ಮವ್ವನ?
ಓ ಏನವ ಬತ್ತೇನು ರೆಡಿಯಾಗು, ಬತ್ತೀನಿ ಕರ್ಕ ಬರಕ್ಕೆ ರೆಡಿಯಾಗು ರೆಡಿಯಾಗು.
ರೆಡಿಯಾ ಬೇಡ್ದ? ನೀನ್ ಕರ್ದಷ್ಟ ದಡಿ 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 ಓಡ್ ಬರ್ತೀನಿ ಕಲ, ಕಾಯ್ತಾ ಕುಂತೀವಿ, ಕರ್ದ ಸಾಕಲ್ಲಪ್ಪ ಅಂತ. ಲೋ ಒಳೆಯೋ ಬಾವಿಯೋ ಬಿದ್ದಿ ಸಾಯ್ತೀನಿ ಹೊರ್ತು ನಿನ್ನ ಮನೆ ಬಾಕ್ಲಿಗೆ ಇನ್ ಬರಕಿಲ್ಲ ಕಲ. ಹಾ, ಮುತ್ತಕೊಂಡು ಅಟ್ಟಿಸ್ಕೊ ಬಂದಿಲ್ಲ ನನ್ನ. ಲೋ ಹೇಳ್ಕೊಟ್ಟಿಲ್ಲ ನೀನು ಹೇಳ್ತಿ, ಹೇಳ್ಕೊಟ್ಟಿದ್ಲ ಓಡಿಸ್ಬಿಡವ ಅಮ್ಮನ. ಅವ ಅಮ್ಮಿದ್ರ ಬರಕಿಲ್ಲ ಅಂತ ಅಂದಿದ್ಲಲ್ಲ.
ಏನು ತಲೆ ಕೆಟ್ಟಾಗ್ತದೆ ಕೇಳೋ, ಯಾಕಂಗೆ ಬೊಗಳ್ತಿದ್ದಾಳ ಅವ್ವ?
ಏನ್ ಬಗ್ಳನು ಏನ್ಲ ಬಗ್ಳನೆ? ಹಾ, ಇರೋದನ್ನೇ ಬೊಗಳ್ತಾ ಇರೋದಕ್ಕಲ್ಲ, ಇಲ್ದೋದ್ ಬೊಗಳಕಿಲ್ಲ ನಿನ್ನಗೆ. ಹದಿನಾರು ಸುಳ್ಳ ಹದಿನಾರು ಸುಳ್ಳುಗಳ ನಿನ್ನಗೆ ಬೊಗಳಕಿಲ್ಲ ನಾನು, ಇರೋದನ್ನೇ ಮಾತಾಡ್ತಾ ಇರೋದಕ್ಕನ ಗುಲಾಮ. ನೀನು ಹೇಳ್ತಿ ಹೇಳ್ಕೊಟ್ಲಲ್ಲ ಚಾಡಿಯ. ಏ ಗುಲಾಮ, ಎಲ್ಲಿ ಓಪನ್ ನನ್ನ ಮಗನೇ, ನೀನು ಉದ್ದಾರ ಹಾಕಿ ನೀನು ಯಾಕೆ ಕೊಟ್ಟೈತಿ ಕಲ? ಲೋ ನಾಚಿಕೆ ಹಾಕಿಲ್ಲ ನಿನಗೆ. ಅವ್ರ ಮನೆ ಬಾಕ್ಲಿಗೆ ಹೋಗಕ್ಕೆ ಅದೆಂಗ್ಲ ಹೋಗಿದೆ ನೀನು? ಯಾವ ಮಕ ಹೊತ್ಕೊ ಹೋಗಿಲ್ಲ ನೀನು? ಯಾವ ಮಕ ಹೊತ್ಕೊ ಹೋಗಿದೆ ನೀನು? ನಮ್ಮ ಅತ್ತೆ ನಮ್ಮ ಮಾಮಂಗ ಅನ್ಬಿಟ್ರು ಸತ್ರು ಅವ್ರ ಮನೆ ಬಾಕ್ಲು ಕೂಡ್ಬೇಡ್ದು, ನಾವು ಹೋಯ್ಕಿಲ್ಲ ಅಂತಿದ್ದಲ್ಲ. ಈಗ ಹೆಂಗ್ಲ ಹೋದೆ ನನ್ನ ಮಗನೇ? ಜೋಲ್ ಸುರ್ಕ ಜೋಲ್ ಸುರ್ಕ ಹೋಗಿದ್ದ ನನ್ನ ಹಾಟ್ಕಳ್ಳಿ, ನನ್ನ ಹಾಟ್ಕಳ್ಳಿ. ನಿಮ್ಮವ್ವ ಸತ್ತೋದ್ಲು ಕಲ ಅವತ್ತೆಯೋ. ಅವತ್ತು ದೊಣ್ಣೆ ತಕೊಂಡು ಅಟ್ಟಿಸ್ಕೊ ಬಂದಿದ್ದಲ್ಲ, ಮತ್ತೆ ತಕೊಂಡು ಅಟ್ಟಿಸ್ಕೊ ಬಂದಿದ್ದಲ್ಲ, ಅವತ್ತೇ ಸತ್ತೋದ್ಲು ಕಲ ನಿಮ್ಮವ್ವ. ಅವತ್ತೇ ಕತ್ತರ್ಸಾಕ್ಬಿಟ್ಟಲ್ಲ ಮುಂಡೆ ಮಗನೇ. ಇನ್ಯಾವ ಹೂವ ಅವಳೆ ಅಂತ ಫೋನ್ ಮಾಡಿದ ಲೋಪ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ. ನಾನು ಫೋನ್ಗೆ ಮಾಡೋದು ನೀನು ಸರಿಯಾದ ಕೆಲಸ ಮಾಡ್ತೀನಿ ಕಣ ಲೋಪರು. ಅವ ಏ ಸುಮ್ಮನಿರೋ ಇದಕ್ಕವ ಅಣ್ಣ ಬಿಡು, ಆಮೇಲೆ ಮಾಡ್ತೀನಿ.
ಅಲ್ಲ ಕಣ್ ಮಗ, ನೋಡ್ ಮಗ ನೋಡ್ ಮಗ ಹೆಂಗೆ ಮಾತಾಡ್ತಾಳೆ ಅವ್ವ ಅಂತ.
ಸುಮ್ ಕೂತ್ಕೋ. ನೀನು ಯಾಕೆ ಒತ್ತಕೊಂಡು ಅಟ್ಟಿಸ್ಕೊಂಡು ಹೋಗ್ತಿದ್ದೆ ಅವನ್ನ? ಯಾಕೆ ಕತ್ತರ್ಸಾಕ್ತೀನಿ ಕತ್ತರ್ಸಾಕ್ತೀನಿ ಅಂತಿದೆ ಯಾಕಣ? ಅವೆಲ್ಲ ಚಂದವ ನಿನಗೆ. ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು. ನಮ್ಮ ಅಣ್ಣ ಒಳ್ಳೇನು ಒಳ್ಳೇನು ಅಂತಿದ್ನಲ್ಲ ಅದ್ಕ ನ್ಯಾಯವಾಗಿ ಬುದ್ಧಿ ಕಲಿ ನೀನು.
ಕತ್ತರಿಸಾಕ್ಬಿಟ್ಟಿದ್ನಾ? ಒಳ್ಳೆ ನೀನು ಮಾತಾಡ್ತೀಯಲ್ಲ ಅವ್ನು ಮಾತು ಕಟ್ಕೊಂಡು.
ಹ್ಞೂ, ಕತ್ತರ್ಸಾಕ್ಬಿಡ್ಬೇಕಾಗಿತ್ತು ನೀನು, ಅದೊಂದು ಬಾಕಿ ಆಗಿತ್ತು. ಕುತ್ಕೊಂಡ ಸುಮ್ಮನೆ ಬಾಯಿ ಮುಚ್ಕೊಂಡು ಒಳ್ಳೆ ಆಡ್ಬೇಡ ನೀನು. ಒಳ್ಳೆ ಹೆಂಗೆ ಆಡ್ತೀಯ ನೋಡು. ಯಾಕೆ ಹೊಡ್ಯಕ್ಕೆ ಹೋಗಿದೆ ನಿನ್ನ ಮವನ್ಗೆ? ಯಾಕೆ ಕತ್ತರ್ಸಕ್ಕೆ ಹೋಗಿದೆ? ನಿನಗೆ ಬ್ಯಾಡ್ದ ಸಿಕ್ಕಿಲ್ಲ ಕಣಪ್ಪ, ನಮಗೆ ಬೇಕು.
ಓಹೋ ಹೋ, ಏನು ನೀನೇ ಸಾಕ್ಬಿಟ್ಟಿ ಹಂಗಾರೆ? ನೀನೇ ಸಾಕ್ಬಿಟ್ಟಿ ಹೇಳು, ನೀನು ಸಾಕಿದ್ದು ನಾನು ನೋಡ್ದಕ್ಕ ಕೂತ್ಕವ.
ಅಣ್ಣ ಸುಮ್ಮನೆ ಮಡ್ಗು ಫೋನ ನೀನು, ಜಾಸ್ತಿ ಮಾತಾಡಬೇಡ ನೀನು. ಏನು ನೀನು ಸರಿ ಎಲ್ಲ ಮಾತ್ಕೊಳ್ತಿರೋನು ಹಂಗಾರೆ? ನಮ್ಮ ಅವ್ವನ್ ಹೊಡೆದ್ರು ಒಂದು ಮಾತು ಕೇಳಂಗಿಲ್ಲ ಅಲ್ವ ನಾನು? ಕೇಳಂಗಿಲ್ಲ ಅಲ್ವಣ್ಣ? ನಾನೇನು ಕೆಟ್ಟಾಗೆ ಅಂತ ಇದ್ದಾನೆ ನೀನು ಬೋದ್ನ ಆಡ್ದ ನಿನಗೆ ಯಾಕೆ ಹಂಗೆ ಮಾಡಿದೆ ಅಂತ ಕೇಳ್ತಿರೋದು ಅಷ್ಟೇ. ಅಷ್ಟಕ್ಕೆ ಏನಂಗಡಿಯ ನೀನು?
ಏನು ಆಡೋರು? ಕೂತ್ಕೋ ಬಾಯಿ ಮುಚ್ಕೊಂಡು. ಓಹೋ, ಆಡುವೆ ನೀನು ಅವತಾರವ.
ಏನು ಅವತಾರ ಆಡಾರು? ಏನು ಅವತಾರ ಆಡಾರ? ಇದೇ ಕಡೆ ಹಿಂಗೆ ಮಾತಾಡಿದ್ ನೀನು? ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ನೀನು. ಯಾಕೆ ಕೊಡ್ಸಿ ಮಕ್ಕೆ ಅವನಿಗೆ ಹೋಗಿನ ನನ್ನ ಹಾಟ್ಗಳನ್ಗೆ. ಇನ್ನೊಂದ್ಸತಿ ಅಣ್ಣ ಅಂತ ಮಕ ನೋಡ್ಬೇಡ ನೀನು.
ಕುತ್ಕೋ ಕುತ್ಕೋ, ನಿನ್ನತ್ತೆ ಬುದ್ಧಿ ಕಲ್ತು ಬಿಡ್ಬೇಕತ್ತೆ. ಕುತ್ಕೋ ಕುತ್ಕೋ ಸಾಕು, ತಂದು ತಂದು ಮಾಡ್ಬೇಡ, ಕುತ್ಕೋ.
ಏನಾರ ತಂದು ಮಾಡ್ಕೊ ಹೋಗಿದೆ ಎಲ್ಲ ಇಲ್ಲಿ ಗಂಟ್ಲುವೆ ನಿಂಗೆ ಒಂದು ಒಳ್ಳೆ ಮನೆ ಉದ್ಧಾರ ಮಾಡಳೆ ಹೊತ್ತು ಒಂದು ಮನೆ ಹಾಳು ಮಾಡಿಲ್ಲ ಕಲ. ಯಾವ ಅಂಕಲ್ ಹೇಳ್ಸ್ಕೊಳ್ಳೋಷ್ಟಿಲ್ಲ ಕಲ.
ಅಯ್ಯ ಕಂಡಿನಿ, ಸುಮ್ ಕುತ್ಕೋವ ಸಾಕು.
ಮಡ್ಗಣ ಆಯ್ತು, ಮಡ್ಗಣ ಸುಮ್ಮನೆ ನೀನು.
ಏನು ಮಾಡ್ಗಾರು ಏನು ಮಾಡ್ಗಾರು ಫೋನೆ ಬತ್ತೀನಿ ರೆಡಿ ಆಗ ಕೇಳು.
ನಾನು ಯಾವ ರೆಡಿ ಆಗಕ್ಕೆ ನಾನು ಯಾಕೆ ಹೇಳೋದು ನಾನು? ಹಾಂ, ನೀನು ಅಡ್ದು ಕಳ್ಸೋಕ್ಕೆ ಮುಚ್ಚು ಮುಚ್ಚಲ್ ತಗೊಂಡು ಒಟ್ಟಾಡ್ಸ್ಕೊತಿದ್ದೆ ಅಂತಲೇಕೆ? ಯಾಕಣ್ಣ ಈಗ ನೀನು ಎರ್ತಿಯ ಬಿಟ್ಬಿಡು ಅಂತ ಹೇಳ್ಕೊಟ್ಟಿದ್ದ? ಅವ್ವ ಏನಾರು ಹೇಳಿದ ಬರ್ಬೇಡ ಅಂತ ಹೇಳಿತ? ಅದಕ್ಕೆಗೆ ಬರ್ಬೇಡ ಅಂತ ಹೇಳಿತಣ್ಣ? ಯಾಕಣ್ಣ ಹಿಂಗೆ ಆಡ್ತಾಯಿದ್ದೀನಿ ನೀನು? ಹಾಂ, ಅವ್ವನೇ ಬೇಕು ಅಂದ್ಬಿಟ್ಟು ಹೋಗಿ ಕರೆಯಕ್ಕೆಲ್ಲ ಹೋಗಿತ್ತಿಲ್ಲ ಸಾವಿತ್ರಮ್ಮನ ಕರ್ಕೊಂಡು. ಅಲ್ಲಿಲ್ಲ ಇಲ್ಲಿಲ್ಲ ಅಂತ ಎಲ್ಲ ಹೇಳ್ತಾ ಇರ್ಬೇಕಾದ್ರೆ ಇನ್ನೇನು ಮಾಡೋದು? ಇನ್ನೇನಣ್ಣ ಮಾಡೋದು? ಈಗ ಅವ್ವನ್ ತಪ್ಪ ಅದಕ್ಕೆ ಬರ್ದಾದ್ಮೇಲೆ ಅದಕ್ಕೆ ಬರ್ದ ಹೋದ್ದು ಅವ್ವನ್ ತಪ್ಪ ಹೇಳು. ಆವತ್ತೆಲ್ಲ ಕರೆಯಕ್ಕೆ ಹೋದಾಗೆಲ್ಲ ಬರ್ದ ಹೋದ್ದು, ಈಗ ಬಂದವರಲ್ಲ ಯಾಕೆ ಏನು ಜಗಳ ತಂದಾಕ್ಬೇಕು ಅಂತಾನೆ ಮಾಡಿದಾರೆ ಈ ಕೆಲಸವ?
ಕುತ್ಕೋ ಸುಮ್ಮನೆ ಬಾಯಿ ಮುಚ್ಕೊಂಡು. ನನ್ನ ನನ್ನ ಹೆಡ್ತಿಗೆ ಹಂಗೆಲ್ಲ ಅನ್ಬೇಡ ನೀನು. ನನ್ನ ಹೆಡ್ತಿಗೆ ಹಂಗೆ ಅನ್ಬೇಡ, ತಂದಾಕ ಬುದ್ಧಿ ಎಲ್ಲ ನಮ್ಮ ನನ್ನ ಹೆಡ್ತಿ ಆ ಬುದ್ಧಿ ಕಲ್ತೇ ಇಲ್ಲ.
ಇನ್ಯಾರ ಆ ಬುದ್ಧಿ ಕಲ್ತಿದಾರೋ? ನೀನು ಎತ್ತಿ ಕಲ್ತಿಲ್ಲ, ನಾವು ಕಲ್ತಿದಾವ? ನಾವು ಕಲ್ತಿದಾವಣ.
ನಮ್ಗೆ ಅವೆಲ್ಲ ಗೊತ್ತಿಲ್ಲ. ಈಗೇನು ಬಂದೋಳ ಬರಕೆಲ್ವ ಕೇಳು.
ಬರಕಿಲ್ಲ ಕಲ, ಬರಕಿಲ್ಲ ಕಲ, ಬಾವಿಗೆ ಹೋಗಿ ಬಾವಿಗೆ ಬೀಳ್ತೀನಿ ಕಲ, ಕೆರಗ್ ಬೀಳ್ತೀನಿ ಕಲ, ಒಳಗೆ ಬೀಳ್ತೀನಿ ಕಲ. ಏ ಗುಲಾಮ, ನಿನ್ನ ಮನೆ ಬಾಕ್ಲ ಬರಕಿಲ್ಲ ಕಣ ಲೋಪರ್ ನನ್ನ ಮಗನೇ. ಲೋಪರು ಎರ್ತಿ ಮಾತು ಕಟ್ಕೊಂಡು ತಂಗಿಗೆ ಬೋದಿಲ್ಲ, ಎತ್ತ ಉನ್ಗ್ ಬೋದಿಲ್ಲ, ಉದಾರಾದಿಲ್ಲ ನೀನು. ಲೋ ಚಾಡಿ ಹಾಕೊಟ್ಟಿದ್ದಾಳ, ಚಾಡಿ ಹಾಕೊಟ್ಟಿದ್ದಾಳ. ಲೋ ಎರ್ತಿ ಸರ್ಗಿಡ್ಕೊಂಡು ತಿರ್ಗ ಗುಲಾಮ. ಲೋ ಅಮ್ಮನವ್ರ ಗಣ್ಣೆ, ಲೋ ದೇಶ್ ತಿರ್ಕೊಂಡು ತಿರ್ಕೊಂಡು ನಿಂತ್ಕೊಂಡಿಲ್ಲ ನನ್ನ ಹಾಟ್ಕಳ್ನೆ. ನೀನು ಬಾಯಲ್ಲಿ ಮಣ್ಣಾಕೋ. ಪಾನಿಪುರಿ ತಂದು ಪಾನಿಪುರಿ ತಂದು ತಿನ್ಸಿಲ್ಲ, ಪಾನಿಪುರಿಯ ತಿನ್ಸು ತಿನ್ಸು, ಸುತ್ತು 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 ಚಂದ ಸುತ್ತು ಸು. ಥೂ ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ. ಜೈಲಲ್ಲಿ ಕುಂತೀನಿ ಅಂದ್ರುವೆ ತಿರುಗಿ ನೋಡಿಲ್ಲಕ್ಕ ನನ್ನ ನಾಟ್ಗಳ ಮಗನೇ. ಜೈಲಲ್ಲಿ ಕುಂತಿದ್ರುವೆ ಒಂದ್ಸತಿ ತಿರುಗಿ ನೋಡಿವಲ್ಲ ನೀನು, ನಾಚ್ಕಾಯ್ಕೊಲ್ಲ ನಿನ್ಗೆ. ಅವ್ರ ಮನೆ ಬಾಕ್ಲಿಗೆ ಹಂಗ್ಲೆ ಹೋದೆ? ನಮ್ಮ ಅತ್ತೆ ಮನೆ ಬಾಕ್ಲಿಗೂ ನಮ್ಮ ಅತ್ತೆಗೂ ನಮ್ಮ ಮಾವನು ಸಾಯಗಂಟ್ಲು ಮಗ ನೋಡಕ್ಕಿಲ್ಲ ಅಂತಿದ್ದಲ್ಲ ನನ್ನ ಮಗನೇ. ಈಗ ಹಂಗ್ಲೆ ನೋಡಕ್ ಹೋದೆ ನೀನು?
ಬಂದ್ಬಿಡು, ಎಲ್ಲಾರು ಬಿಟ್ಬಿಡ್ತೀನಿ.
ಕಟ್ಕೋಗು ಕಟ್ಕೋಗು, ಅವ್ರನ್ನೇ ಕಟ್ಕೊಂಡಿರೋಗು, ಹೋಗು ಅವ್ರನ್ನೇ ಕಟ್ಕೊಂಡಿರೋಗು ಮುಂಡೆ ಮಗನೇ. ಅವ ನಿನಗೂ ಮಾನ ಮರುವುದಿಲ್ವಾ? ಒಂದನ್ಬಿಟ್ಟು ಎರಡು ಅನ್ಸ್ಕೊಳ್ಳೋದು ನಿನ್ಗೆ ಯಾವ ಹುಚ್ಚು ಅಂದ್ರೆ ನಿನ್ಗೆ? ಕೂತ್ಕೋ ಬಾಯಿ ಮುಚ್ಕೊಂಡು. ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕತೆ, ಅವ್ನು ಮಾತಾಡೋದಕ್ಕೂ ನೀನು ಮಾತಾಡೋದಕ್ಕೂ ಒಳ್ಳೆ ಸರಿಯಾಗದೆ ಕತೆ.
ಅಯ್ಯೋ ಇರ್ಸ್ಕವ ಇರ್ಸ್ಕೊ, ನಿಮ್ಮ ಅವನ ಎಷ್ಟು ಇಸ್ಕೊಂಡು ಇರ್ಸ್ಕೊಂಡು ಇರ್ಸ್ಕೊ.
ಈಗ ನಿನಗೆ ಬೇಡ ಅಂದ್ರೆ ನಾನು ಬಿಡೋಡಕ್ಕದಣ್ಣ, ಇರ್ಸ್ಕೊತೀನಿ ಕಣ, ಇನ್ನೇನು ಮಾಡೋಕ್ಕದದು?
ಅಯ್ಯೋ ಇರ್ಸ್ಕೊವ, ಇರ್ಸ್ಕೊ ಇರ್ಸ್ಕೊ ಇರ್ಸ್ಕೊ. ಕುಯ್ ಕುಯ್ ಕುಯ್.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.